ಸಿಇಟಿ ಪರೀಕ್ಷೆ ಬರೆಯಬೇಕಿದ್ದ ವಿದ್ಯಾರ್ಥಿಯೊಬ್ಬ ಜನಿವಾರ ತೆಗೆಯದ ಕಾರಣ ಪರೀಕ್ಷಾ ಕೇಂದ್ರಕ್ಕೆ ಪ್ರವೇಶ ನಿರಾಕರಿಸಿದ ಘಟನೆಯ ಬಗ್ಗೆ ಸಂಸದ ಶ್ರೇಯಸ್ ಪಟೇಲ್ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜನಿವಾರ ತೆಗೆಯದ ಕಾರಣ ವಿದ್ಯಾರ್ಥಿಗೆ ಪರೀಕ್ಷೆಗೆ ಅವಕಾಶ ನೀಡದಿರುವುದು ನಾನು ಖಂಡಿತವಾಗಿ ವಿರೋಧಿಸುತ್ತೇನೆ. ಇಂತಹ ಕೃತ್ಯಗಳನ್ನು ಮಾಡಬಾರದು ಎಂದರು. ನಾನು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಸಾರ್ವಜನಿಕವಾಗಿಯೂ ಹೇಳುತ್ತಿದ್ದೇನೆ, ಪ್ರತಿಯೊಬ್ಬರ ಆಚರಣೆಗಳು ಮತ್ತು ವೈಯಕ್ತಿಕ ನಂಬಿಕೆಗಳನ್ನು ನಾವು ಗೌರವಿಸಬೇಕು. ಜನಿವಾರ ತೆಗೆದು ಹೋಗಿ ಎನ್ನುವುದು ಯಾವುದೇ ರೀತಿಯಲ್ಲೂ ಸರಿಯಿಲ್ಲ. ಈ ಘಟನೆಯನ್ನ ನಾನು ಖಂಡಿಸುತ್ತೇನೆ. ಈ ಬಗ್ಗೆ ರಾಜ್ಯದ ಶಿಕ್ಷಣ ಸಚಿವರು ಸಹ ಪ್ರತಿಕ್ರಿಯಿಸಿದ್ದಾರೆ. ಸಂಬಂಧಿಸಿದವರಿಂದ ಪ್ರಕರಣದ ಬಗ್ಗೆ ವರದಿ ಕೇಳಿದ್ದಾರೆ. ಅವರು ಈ ಸಂಬಂಧ ಕ್ರಮ ಕೈಗೊಳ್ಳಲಿದ್ದಾರೆ ಎಂದರು. ಇನ್ನು
ಅಲ್ಲ ಅಲ್ಲ ಅದು ನಾನು ಸಹ ಖಂಡಿತವಾಗಿಯೂ ವಿರೋಧಿಸ್ತೀನಿ. ಆ ಥರ ಎಲ್ಲ ಮಾಡಬಾರ್ದು. ನಾನು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿದ್ದ ಇದ್ದು ಹೇಳ್ತೀನಿ, ಜೊತೆಗೆ ಒಬ್ಬ ಸಾರ್ವಜನಿಕನಾಗಿ ಹೇಳಿ ಅವರವರ ಎಂದು ಆಚರಣೆಗಳು ಅವರವರ ಒಂದು ವೈಯಕ್ತಿಕ ಅದು. ಹಾಗಾಗಿ ಅದನ್ನೆಲ್ಲ ತೆಗೆದೋಗಿ ಏನಾದ್ರು ಅದು ಅಪರಾಧ. ಅದು ಮೊನ್ನೆ ನಾನು ಒಂದು ಮಾಧ್ಯಮದಲ್ಲೇ ನೋಡಿದೆ, ಮಧು ಬಂಗಾರಪ್ಪ ಅವರು ನಮ್ಮ ಮಾನ್ಯ ಸಚಿವರು ಸಹ ಹೇಳಿದ್ದಾರೆ ಏನಂತ, ಇದನ್ನು ನಾವು ಕ್ರಮ ತಗೊತೀವಿ ಅಂತ. ಮತ್ತು ಉನ್ನತ ಶಿಕ್ಷಣ ಸಚಿವರು ಸಹ ಇದ್ರ ಬಗ್ಗೆ ಹೇಳಿದ್ದಾರೆ. ನಾನಂತೂ ಇದನ್ನು ಖಂಡಿಸ್ತೀನಿ ಖಂಡಿತವಾಗಿಯೂ. ಒಬ್ಬ ಜನಪ್ರತಿನಿಧಿ ಅಲ್ಲದೆ ಸಾರ್ವಜನಿಕನಾಗಿ ನಾನು ಖಂಡಿತ ಇದನ್ನು ಖಂಡಿಸ್ತೀನಿ.
ಈ ವಿಚಾರವಾಗಿ ಪ್ರತಿಭಟನೆ ನಡೆಸಿದ ಹಾಸನ ಜಿಲ್ಲಾ ಬ್ರಾಹ್ಮಣ ಸಮಾಜದ ಪದಾಧಿಕಾರಿಗಳು ಜಿಲ್ಲಾಧಿಕಾರಿ ಹಾಗೂ ಸಂಸದರಿಗೆ ಮನವಿ ಸಲ್ಲಿಸಿ ಜನಿವಾರ ತೆಗೆಸಿದ ಅಧಿಕಾರಿಗಳನ್ನ ಕೂಡಲೇ ಕೆಲಸದಿಂದ ವಜಾಗೊಳಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಹೋರಾಟ ನಡೆಸಲಾಗುವುದು ಎಂದರು.
ಮೂರ್ತಿ ಅಂತ ಹೇಳಿ ಹಾಸನದ ಜಿಲ್ಲಾ ಸಂಘದ ಅಧ್ಯಕ್ಷನಾಗಿ ಮತ್ತು ನನ್ನೆಲ್ಲರ ಸಂಘಟನೆ ಸಮಿತಿಯ ಸದಸ್ಯರೊಂದಿಗೆ ಈ ದಿವಸ ಈ ಒಂದು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಒಂದೇನು ಅಂದರೆ, ತಾರೀಕು ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಶಿವಮೊಗ್ಗದ ಜಿಲ್ಲೆ ತೀರ್ಥಹಳ್ಳಿಯಲ್ಲಿ ಸಿ ಇ ಟಿ ಪರೀಕ್ಷೆ ಬರೀತಕ್ಕಂಥ ಒಬ್ಬ ಬ್ರಾಹ್ಮಣ ವಿದ್ಯಾರ್ಥಿಗೆ ಪರೀಕ್ಷೆಗೆ ಹೋಗೋ ಸಂದರ್ಭದಲ್ಲಿ ಅವರ ಜನಿವಾರವನ್ನು ತೆಗೆದು ನಂತರದಲ್ಲಿ ನೀನು ಪರೀಕ್ಷೆಗೆ ಹಾಜರಾಗಬೇಕು ಅಂತ ಹೇಳಿ ಅವನಿಗೆ ತಾಕೀತು ಮಾಡಿದ ಸಂದರ್ಭದಲ್ಲಿ ಅವನು ಇಲ್ಲ, ನಾನು ಜನಿವಾರ ತೆಗೆಯೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ದಾನೆ. ಯಾಕೆಂದರೆ ಜನಿವಾರವನ್ನು ನಾವು ಯಜ್ಞೋಪವೀತ ಅಂತ ಹೇಳಿ ಅಷ್ಟು ಧಾರಣೆ ಮಾಡೋ ಸಂದರ್ಭದಲ್ಲೂ ಸಹ ಅದಕ್ಕೆ ಒಂದು ಮಂತ್ರ ವಿಧಿ ವಿಧಿವತ್ತಾಗಿ ಅದನ್ನ ಜನಿವಾರವನ್ನು ಹಾಕಿ ಧಾರಣೆ ಮಾಡಿರ್ತೀವಿ. ಆ ಧಾರಣೆ ಮಾಡಿದ ನಂತರ ಅದನ್ನ ಸುಲಭವಾಗಿ ಅಷ್ಟು ಸುಲಭವಾಗಿ ತೆಗೆಯುವಂಥ ವಿಚಾರಗಳಿಲ್ಲ. ಯಾಕೆಂದರೆ ಅದಕ್ಕೆ ಆದಂಥ ಮಂತ್ರಗಳಾಗಲಿ ಅದಕ್ಕೆ ಆದಂಥ ವಿಧಿ ವಿಧಿವಿಧಾನಗಳೆಲ್ಲ ಇದೆ. ಅದನ್ನು ಅವರು ಅರಿಯದೆ, ಜೊತೆಗೆ ಯಾವುದೇ ರೀತಿಯಲ್ಲಿ ನಿಯಮಗಳು ಆ ರೀತಿಯಲ್ಲಿ ಇಲ್ಲದೇ ಇರೋ ಸಂದರ್ಭದಲ್ಲಿ ನಿಯಮವನ್ನು ಮೀರಿ ಆ ಸ್ಥಾನದಲ್ಲಿರ್ತಕ್ಕಂಥ ಅಧಿಕಾರಿ ಯಾರಿದ್ದಾರೆ ಅವರಿಗೆ ಆ ಒಂದು ಜನಿವಾರವನ್ನು ತೆಗಿಬೇಕು, ಇಲ್ಲದಿದ್ದರೆ ನಿನಗೆ ಪರೀಕ್ಷೆಗೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ಜೊತೆಗೆ ಅದನ್ನ ತೆಗೆಯುವಂಥ ಕೆಲಸವನ್ನು ಮಾಡಿ ಅದನ್ನ ಕಸದ ಬುಟ್ಟಿಗೆ ಹಾಕಬೇಕು. ಈ ಥರದೆಲ್ಲ ವಿಚಾರಗಳು ಅದು ಒಳ್ಳೆಯ ಮಾಹಿತಿಯನ್ನು ಕೊಡುವುದಿಲ್ಲ. ಜೊತೆಗೆ ಸರ್ಕಾರ ಈ ರೀತಿ ಈ ರೀತಿಯ ವಿಚಾರಗಳಲ್ಲಿ ತಕ್ಷಣ ಗಮನ ಹರಿಸಬೇಕು. ಯಾಕೆಂದರೆ ಒಬ್ಬ ಬ್ರಾಹ್ಮಣ ಸಮುದಾಯ ಅನ್ನೋದು ತುಂಬ ನಿಮಗೆಲ್ಲ ತಿಳಿದಿರೋ ಹಾಗೆ ತುಂಬ ಕ ಅಂಡರ್ ವ್ಯಾಲ್ಯೂ ಇದು ಇರ್ತಕ್ಕಂಥವ್ರು. ಯಾಕೆಂದರೆ ಸಮಾಜದಲ್ಲಿ ತುಂಬ ಮಹತ್ವವನ್ನು ಹೊಂದಿರತಕ್ಕಂಥ ಒಂದು ಬ್ರಾಹ್ಮಣ ಸಮಾಜ, ಅದೇ ಆದಂಥ ಅವರವರ ವಿಚಾರಗಳಲ್ಲಿ ಮಾತ್ರ ಅವ್ರು ಇರ್ತಾರೆ. ಯಾರು ಇನ್ನೊಬ್ಬರ ನೋಯಿಸ್ತಾ ಇರ್ತಕ್ಕಂಥ ಒಂದು ಸಮಾಜ, ಅವರ ಒಂದು ಸ ಶಾಸ್ತ್ರ ಸಂಬಂಧಗಳಿಗೆ ಈ ರೀತಿಯ ಒಂದು ವಿಚಾರವನ್ನು ಮಾಡಿರುವಂಥದ್ದು ನಿಜವಾಗ್ಲೂ ಅದು ಘಟನೆ ಒಳ್ಳೆಯದಲ್ಲ.
ಇಲ್ಲ ಅಲ್ಲ, ಯಾಕೆಂದ್ರೆ ನಾವು ಸುಮ್ಮನೆ ಕೂತಿರೋ ಹೊತ್ತಿಗೆ ಇಲ್ಲಿವರೆಗೂ ನಮ್ಮ ಮೇಲೆ ಈ ಥರ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ರೀತಿ ಆದರೆ ನಾವು ಸುಮ್ಮನೆ ಕೂರಲ್ಲ, ದಿಟ್ಟ ಹೋರಾಟ ಮಾಡಬೇಕು. ನಾವು ಸರ್ಕಾರಕ್ಕೆ ಏನು ಮುಟ್ಟಿಸ್ಬೇಕು ನಾವು ಮುಟ್ಟಿಸ್ತೀವಿ. ಯಾಕೆಂದ್ರೆ ನಾವು ಗೌರವಯುತವಾಗಿ ನಾವು ಜೀವನ ಮಾಡ್ತಾ ಇರೋರು, ನಾವು ಈ ಥರ ಎಲ್ಲ ದಬ್ಬಾಳಿಕೆಗೆ ಹೋಗಲ್ಲ. ಬೇರೆಯವ್ರನ್ನ ಮುಟ್ಟಿದ್ರೆ ಸುಮ್ಮನೆ ಇರ್ತಿದ್ರಾ? ಹಾಗಾಗಿ ನೋಡಿ, ನಾವು ಈಗ ದುರ್ಬಲರಾಗ್ಬಿಟ್ಟಿದ್ದೀವಿ. ಹಾಗಾಗಿ ನಮ್ಮ ಮೇಲೆ ಈ ಥರ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಸುಮ್ಮನೆ ಇರ್ತಿದ್ರ? ಹಾಗಾಗಿ ನಾವು ದುರ್ಬಲರಾಗಿದ್ದೀವಿ. ಹಾಗಾಗಿ ನಮ್ಮನ್ನು ಈ ರೀತಿ ಅವರು ಉಪಯೋಗಿಸ್ಕೊತಾ ಇದ್ದಾರೆ. ಯಾರು ರಾಜಕೀಯದವ್ರು ಮಾಡೋದ್ರು ಅಂತ ಗೊತ್ತಿಲ್ಲ, ಯಾರು ಆಫೀಸರ್ಗಳು ಈ ಕೆಲಸ ಮಾಡಿದರೆ ದಯಮಾಡಿ ಅವರಿಗೆ ತಕ್ಕ ಶಿಕ್ಷೆ ಕೊಡಬೇಕು. ಇವತ್ತಿನ ದಿವಸದಲ್ಲೇ ಅವ್ರನ್ನ ಡಿಸ್ಮಿಸ್ ಮಾಡಬೇಕು, ತೆಗೆದಾಕಬೇಕು. ಈ ಥರ ಘಟನೆ ಇನ್ನೆಲ್ಲೂ ನಡೀಬಾರ್ದು. ದಯಮಾಡಿ ಇದಕ್ಕೆ ಯಾರು ರಾಜಕಾರಣಿಗಳಿದ್ದಾರೆ, ಅಲ್ಲಿ ಉಸ್ತುವಾರಿ ಸಚಿವರಿದ್ದಾರೆ, ದಯಮಾಡಿ ಗಮನ ಕೊಟ್ಟು ಇದನ್ನು ಗಮನಕ್ಕೆ ತರಬೇಕು. ಮುಂದೆ ಯಾವ ಜಿಲ್ಲೆನಲ್ಲಿ ಯಾವ ತಾಲೂಕಲ್ಲಿ ಬ್ರಾಹ್ಮಣರಿಗೆ ಈ ಥರ ಆಗಬಾರ್ದು. ಯಾಕೆಂದರೆ ಯಾವ ಸಂವಿಧಾನದಲ್ಲೂ ಇಲ್ಲ ಈ ರೀತಿ ಮಾಡಬೇಕು ಅಂತ ಏನಾರು ಇದೆಯಾ? ಅದಕ್ಕೆ ಈ ಬ್ರಾಹ್ಮಣರು ದುರ್ಬಲರಾಗಿದ್ದಾರೆ ಅಂತ ತಿಳ್ಕೊಂಡು ಈ ರೀತಿ ಮಾಡ್ತಿದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ಸುಮ್ಮನೆ ಕೂರಲ್ಲ, ಈ ಥರ ಘಟನೆ ನಡಿಬಾರ್ದು ಅಂತ ಈ ಮೂಲಕ ನಿಮ್ಮ ಮೂಲಕ ಕೇಳ್ಕೊತಾ ಇದ್ದೀವಿ.
ಕಳೆದ ವಾರ ಈ ಒಂದು ಏನು ಇನ್ಸಿಡೆಂಟ್ ಆಗಿದೆ, ಒಬ್ಬ ಬ್ರಾಹ್ಮಣ ವಿದ್ಯಾರ್ಥಿಗೆ ಸಿ ಇ ಟಿ ಎಕ್ಸಾಮ್ ಬರೆಯೋಕ್ಕೆ ಹೋದಾಗ ಅವರ ಜನಿವಾರವನ್ನು ಕಿತ್ತು ತೆಗೆದು ಎಕ್ಸಾಮ್ ಹಾಲ್ ಒಳಗೆ ಬರಬೇಕು ಅನ್ನೋ ಒಂದು ವಿಷಯ ಅಂತ ತಿಳಿಸ್ತಾರೆ. ನಿಜಕ್ಕೂ ಇದು ಅತ್ಯಂತ ಖಂಡನೀಯವಾದಂಥ ವಿಷಯ. ಯಾಕೆ ಅಂತಂದರೆ ಜನಿವಾರಕ್ಕೂ ಸಿ ಇ ಟಿ ಎಕ್ಸಾಮ್ಗೂ ಏನು ಸಂಬಂಧ ಇದೆ ಅಂತಲೇ ನಮ್ಗೆ ಅರ್ಥ ಆಗ್ತಿಲ್ಲ. ಒಂದು ವೇಳೆ ಆ ವಿದ್ಯಾರ್ಥಿ ಏನಾದ್ರು ಕ್ಯಾಲ್ಕುಲೇಟ್ರು, ಕಂಪ್ಯೂಟ್ರು, ಮೊಬೈಲು ಇನ್ನೇನಾದ್ರು ಇಟ್ಕೊಂಡು ಹೋಗಿದ್ರೆ ಅವ್ನಿಗೆ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ, ಇದಕ್ಕೋಸ್ಕರ ಅದನ್ನು ಅವಾಯ್ಡ್ ಮಾಡೋದ್ರಲ್ಲಿ ಅರ್ಥ ಇರ್ತದೆ. ಜನಿವಾರ ನಾವು ಒಬ್ಬ ಬ್ರಾಹ್ಮಣನಾಗಿ ಹುಟ್ಟಿದ ಮೇಲೆ ನಮಗೆ ನಮ್ಮ ಪುರೋಹಿತರು ನಮ್ಮ ಸಂಸ್ಕಾರದಲ್ಲಿ ಬಂದಂಥ ನಮ್ಮ ಹಕ್ಕದು, ಅದನ್ನು ಹಾಕ್ಕೊಂಡು ನಾವು ಎಲ್ಲ ಜಾಗಕ್ಕೂ ಹೋಗೋಕ್ಕೆ ನಮಗೆಲ್ಲ ರೀತಿಯ ಸ್ವಾತಂತ್ರ್ಯ ಇರಬೇಕಾದ್ರೆ ಕೇವಲ ಎಕ್ಸಾಮ್ ಹಾಲ್ ಆಗೋದಕ್ಕೋಸ್ಕರವಾಗಿ ಜನಿವಾರ ತೆಗೆದಾಕ್ತಾರೆ ಅಂತಂದ್ರೆ ನಿಜಕ್ಕೂ ಅದು ನಾಚಿಕೆ ಆಗ್ತದೆ. ಈಗೇನೋ ಹುಡುಗಂಗೆ ಮತ್ತೇನೋ ಎಕ್ಸಾಮ್ ಬರೀತಾರೆ ಏನೋ ಕೊಡ್ತಾರೆ ಅನ್ನೋ ಒಂದು ಸುದ್ದಿ ಕೇಳಿಬಂತು. ಆದರೆ ಒಬ್ಬ ವಿದ್ಯಾರ್ಥಿ ಒಂದು ಎಕ್ಸಾಮ್ ಹಾಲಿಗೆ ಬರಬೇಕಾದ್ರೆ ಅವನು ಮಾನಸಿಕವಾಗಿ ಪೂರ್ತಿ ಸಿದ್ಧನಾಗಿ ಬಂದಿರ್ತಾನೆ. ನೆಕ್ಸ್ಟ್ ಟೈಮ್ ಅವನು ಅದೇ ಎಕ್ಸಾಮ್ಗೆ ಹೋಗ್ಬೇಕಾದ್ರೆ ಅವನು ಎಷ್ಟು ಮಾನಸಿಕವಾಗಿ ವೀಕ್ ಆಗಿರ್ತಾನೆ ಅದನ್ನು ಅವ್ರು ಯೋಚನೆ ಮಾಡಬೇಕು. ಅದು ಎಕ್ಸಾಮ್ ರಿಸಲ್ಟ್ ಮೇಲೆ ಎಷ್ಟು ಎಫೆಕ್ಟ್ ಆಗುತ್ತೆ ಅನ್ನೋದು ಆ ವಿದ್ಯಾರ್ಥಿಗೆ ಅವ್ರ ಪೋಷಕರಿಗೆ ಮಾತ್ರ ಗೊತ್ತಾಗ್ತದೆ. ಇವರೇನೋ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟು ಏನೋ ಒಂದು ಹೇಳ್ಬಿಡ್ಬೋದು, ಮತ್ತೆ ಅವ್ರಿಗೆ ಅಲೋ ಮಾಡ್ತೀವಿ ಏನು ಅಂತ. ನಾವು ಕೇಳೋದೇನಂತಂದರೆ ಅವ್ರ ವಿದ್ಯಾರ್ಥಿಗೆ ಅನ್ಯಾಯ ಆಗಿರೋದ್ರಿಂದ ಆ ಪೇಪರಲ್ಲಿ ಅವನು ಫುಲ್ ಗ್ರೇಸ್ ಫುಲ್ ಅಲೋ ಮಾಡಿ ಅವನ್ನ ನೆಕ್ಸ್ಟ್ ಸಿ ಇ ಟಿಗೆ ನೆಕ್ಸ್ಟ್ ರ್ಯಾಂಕಿಂಗಿಗೆ ಅಪ್ಗ್ರೇಡ್ ಆಡಂಗೆ ಮಾಡಬೇಕು. ಜೊತೆಗೆ ಕನ್ಸರ್ನ್ ಅಧಿಕಾರಿ ಏನಿರ್ತಾರೆ ಅವ್ರ ಮೇಲೆ ಸೀರಿಯಸ್ ಆದಂಥ ಕ್ರಮ ತೆಗೆದುಕೋಬೇಕು. ಯಾಕೆ ಅಂತಂದರೆ ನಾವು ಒಬ್ಬರು ಒಬ್ಬ ಅಧಿಕಾರಿಯ ವಿರುದ್ಧವಾಗಿ ಮಾತಾಡ್ತಿದ್ದೀವಿ ಅಂತಲ್ಲ, ಇಂಥ ಪ್ರಕರಣಗಳು ಮತ್ತೆ ಮತ್ತೆ ನಮ್ಮ ಮರುಕಳಿಸ್ತಾ ಇತ್ತು ಅಂತಂದರೆ ಅದು ಯಾವ ರೀತಿಯಾದ ಇದಕ್ಕೂ ಅವಕಾಶ ಆಗ್ತದೆ. ಅದಕ್ಕೆ ಅದಕ್ಕೆ ಅವಕಾಶ ಕೊಡಬಾರ್ದು. ಅಂಥ ವಿದ್ಯಾರ್ಥಿಗಾಗಿರ್ತಕ್ಕಂಥ ಅನ್ಯಾಯ ಬೇರೆ ಯಾವುದೇ ವಿದ್ಯಾರ್ಥಿಗೂ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಈ ಥರದ ಇನ್ಸಿಡೆಂಟ್ಗಳು ಯಾವುದೇ ಜನಾಂಗದ ಯಾವುದೇ ವಿದ್ಯಾರ್ಥಿಗೂ ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕಾಗಿ ನಮ್ಮ ಹಾಸನ ಜಿಲ್ಲೆಯ ಎಲ್ಲ ಬ್ರಾಹ್ಮಣ ಸಂಘಟನೆಗಳು ಇವತ್ತು ಹಾಸನದಲ್ಲಿ ಪ್ರತಿಭಟನೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಎಲ್ಲ ಸಂಸದರಿಗೆ ಎಲ್ಲರಿಗೂ ಮನವಿಯನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಇದನ್ನು ತಪ್ಪಿಸಬೇಕು. ಅದ್ರ ಜೊತೆಗೆ ಅದಕ್ಕೆ ತಪ್ಪಿಸಿದ ಅಧಿಕಾರಿ ವಿರುದ್ಧ ಉಗ್ರವಾದ ಕ್ರಮ ತೆಗೆದುಕೊಂಡು ಮುಂದೆ ಅದನ್ನು ಆಗದಂಗೆ ಅವರು ಜಾಗರೂಕತೆಯಿಂದ ಕೆಲಸ ಮಾಡಬೇಕು ಅನ್ನೋಕ್ಕೋಸ್ಕರವಾಗಿ ನಾವು ಎಲ್ಲರೂ ಮನವಿ ಮಾಡ್ತಾ ಇದ್ದೀವಿ. ನಮಸ್ಕಾರ.